ಟ್ರೈಲರ್ ಬಗ್ಗೆ ತುಂಬ ಚೆನ್ನಾಗಿದೆ ಅದ್ಭುತವಾಗಿದೆ ಒಂದು ಹೊಸ ಕಂಟೆಂಟು ಮಾಟ ಮಂತ್ರ ಇದೆಲ್ಲನೂ ಸಹ ಕನ್ನಡಕ್ಕೆ ಹೊಸದು ಇತ್ತೀಚಿನ ದಿನಗಳಲ್ಲಿ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂತ ಆಬ್ವಿಯಸ್ಲಿ ಮಲ್ಲಿಕಾರ್ಜುನವರು ಮತ್ತು ಸುನಿ ಮತ್ತು ನನ್ನ ಗೆಳೆಯ ಶರಣ್ ಇವರು ಮೂವರು ಸೇರ್ತು ಅಂದರೆ ಆ ಸಿನಿಮಾದಲ್ಲಿ ಕಂಟೆಂಟ್ ಸಿನಿಮಾ ಅಂತ ಎಲ್ರಿಗೂ ಕನ್ಫರ್ಮ್ ಆಗುತ್ತೆ ಯಾಕಂದರೆ ಕಂಟೆಂಟ್ ಇಲ್ದೇ ಇರುವಂತ ಸಿನಿಮಾಗಳು ಅವರು ಮಾಡಿಲ್ಲ ಅವರು ಮೂವರು ಒಂದು ಸಂಗಮದಲ್ಲಿ ಒಂದು ತ್ರಿವೇಣಿ ಸಂಗಮದಲ್ಲಿ ಅವತಾರ ಪುರುಷ ಟು ಮೂಡ್ ಬರ್ತಾ ಇದೆ ಬಹಳ ಹೆಮ್ಮೆ ಮೊದಲನೇದಾಗಿ ನನ್ನ ಗೆಳೆಯನ ಬಗ್ಗೆ ನಾನು ಮಾತಾಡ್ತೀನಿ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ ಅದ್ರ ಬಗ್ಗೆ ಮೊದಲು ಹೇಳ್ಬಿಡ್ತೀನಿ ಸುಮಾರು ಒಂದೂವರೆ ಸುನಿ ಅವರು ಮತ್ತೆ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು ನನ್ನ ಸ್ನೇಹಿತ ಶರಣ್ ಒಂದೂವರೆ ತಿಂಗಳು ಮುಂಚೆನೇ ಹೇಳಿದರು ಇಂಥ ದಿನ ನಾವು ಟ್ರೈಲರ್ ಲಾಂಚ್ ಮಾಡ್ತೀವಿ ದಯವಿಟ್ಟು ಈ ಡೇಟ್ ಬ್ಲಾಕ್ ಮಾಡ್ಕೋ ಅಂತ ಹೇಳಿ ಸೊ ಹಾಗಾಗಿ ಒಂದೂವರೆ ತಿಂಗಳ ಹಿಂದೆಯಿಂದ ನಾನು ವೈಟ್ ಮಾಡ್ತಾ ಇದ್ದೆ ಅಂದ್ರೆ ಇವತ್ತು ಮಧ್ಯಾಹ್ನ ಹೇಳಿದ್ ನನ್ಗೆ ಯಾವ ಡೇಟ್ ಹೇಳಿದ್ರು ಸರ್ ಮುಂಚೆ ನಿಮ್ಗೆ ಸುನಿ ಫೋನ್ ಮಾಡಿ ಇವತ್ತು ಮಧ್ಯಾಹ್ನ ಅಣ್ಣ ಸಾಯಂಕಾಲ ಟ್ರೈಲರ್ ಇದೆ ಅಂತಲ್ಲೇ ಈ ಸಾಯಂಕಾಲ ಟ್ರೈಲರ್ ಲಾಂಚ್ ಇಟ್ಕೊಂಡು ಮಧ್ಯಾಹ್ನ ಹೇಳ್ತಾ ಇಲ್ಲ ಅಣ್ಣ ನಿಮ್ಗೆ ನಾನು ಹೇಳ್ತೀನಿ ಸಿಕ್ಕಿದಾಗ ಅಂತ ಅಷ್ಟು ಶಾರ್ಟ್ ನೋಟಿಸಲ್ಲಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಕಾರಣ ಏನು ಅಂದರೆ ನಾನು ಪ್ರೀತಿಸುವಂಥ ಜೀವಗಳೆಲ್ಲ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದಕ್ಕೆ ಕಾರಣ ಅದರಲ್ಲಿ ನಾನು ಗೆಳೆಯ ಶರಣ್ ಸುನಿ ಮತ್ತು ಮಲ್ಲಿಕಾರ್ಜುನವ್ರನ್ನ ನಾನು ಮೀಟ್ ಮಾಡ್ತಾರೆ ಬಹುಶಃ ಇಷ್ಟ ಥರದಲ್ಲಿ ಇವತ್ತೇ ಫಸ್ಟ್ ಅನಿಸುತ್ತೆ ಕಾರಣ ಏನಂದ್ರೆ ಈ ಮೂವರು ಸಹ ಸಿನಿಮಾಗೋಸ್ಕರ ಮನೆ ಮಠಗಳನ್ನ ಮಾರ್ಕೊಂಡ್ರು ಅವರು ಆ ಸಿನಿಮಾನ ನದಿನಲ್ಲಿ ತೇಲಿ ಮುಳುಗಿರೋರು ನಾನು ಯಾವಾಗ್ಲೂ ನನಗೆ ಅನ್ನಿಸ್ತಾ ಇರುತ್ತೆ ಸಿನಿಮಾ ಅನ್ನೋದು ಒಂದು ನದಿ ತರ ತಾಯಿ ಅವಳು ಅವಳ ಜೊತೆನಲ್ಲಿ ತೇಲೋದಕ್ಕೂ ರೆಡಿ ಆಗಿರ್ಬೇಕು ಮುಳುಗೋದಕ್ಕೂ ರೆಡಿ ಆಗಿರ್ಬೇಕು ಆದ್ರೆ ಅದು ಯಾವತ್ತೂ ಜೀವ ತೆಗಿಯಲ್ಲ ಅವಳು ತೇಲಿಸ್ತಾಳೆ ಮುಳುಗಿಸ್ತಾಳೆ ಜೀವದಾಯಿನಿ ಅವಳು ಸೊ ಹಾಗಾಗಿ ಇವರು ಮೂವರು ಆ ರೀತಿಯ ಒಂದು ಪ್ರಯೋಗಗಳನ್ನು ಮಾಡಿದ್ದಾರೆ ಗೆಳೆಯ ಶರಣ್ ನೂರು ಸಿನಿಮಾದಲ್ಲಿ ಕಾಮಿಡಿ ಆಕ್ಟರ್ ಆಗಿ ಮಾಡಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿ ಅದಕ್ಕೆ ಮೊದಲು ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿ ಎಲ್ಲಾನು ಬಂದು ತಾನು ಹೀರೋ ಆಗಬೇಕು ಅಂತ ಅನ್ಕೊಂಡಾಗ ಇಲ್ಲ ಇನ್ನೊಬ್ಬರ ನಿರ್ಮಾಪಕರ ಜೊತೆನಲ್ಲಿ ನಾನು ಎಕ್ಸ್ಪರಿಮೆಂಟ್ ಮಾಡಿದೆ ಅವ್ರ ಹಣದ ನಾನು ಆಟ ಆಡಿದೆ ನನ್ನ ದುಡ್ಡಲ್ಲೇ ನಾನು ಸಿನಿಮಾ ಮಾಡ್ತೀನಿ ಹೀರೋ ಆಗಿ ಅಂತ ತನ್ನ ಮನೆ ಮಠು ಸಹ ಅದು ನನಗೆ ಬರುತ್ತೋ ಇಲ್ಲೋ ಅಂತ ಗೊತ್ತಿಲ್ಲದೇ ಸಹ ಅವನು ಮಾರಿ ಸಿನಿಮಾ ಮಾಡ್ದವನು ಆ ಸಿನಿಮಾ ತಾಯಿ ಕೈ ಹಿಡಿತ ಇವತ್ತು ಅಹ್ ಸಿನಿಮಾ ರಿಲೀಸ್ ಅಂದರೆ ಒಬ್ಬ ಸೂಪರ್ ಸ್ಟಾರ್ ಸಿನಿಮಾಗೆ ಏನು ಓಪನಿಂಗ್ ಸಿಗುತ್ತೆ ಅಷ್ಟೇ ಓಪನಿಂಗ್ ಅವನಿಗೆ ಸಿಗುತ್ತೆ ಬಹಳ ಹೆಮ್ಮೆ ಅನ್ಸೋದಂದ್ರೆ ಇಡೀ ಕನ್ನಡ ಚಿತ್ರರಂಗದಲ್ಲಿ ಫಸ್ಟ್ ಹಂಡ್ರೆಡ್ ಮಿಲಿಯನ್ ಸಾಂಗ್ ನ ರೆಕಾರ್ಡ್ ಬ್ರೇಕ್ ಮಾಡ್ದವ ನ ಗೆಳೆಯ ನಾವೇನೋ ತ್ಯಾಗ ಮಾಡೋದಕ್ಕೆ ತಯಾರಾದಾಗ ಅದು ಕೊಡುವಂತ ರಿಸಲ್ಟ್ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಸೊ ಇನ್ನೊಂದು ಬಂದು ಸುನಿ ಅವನು ಸಹ ಹಾಗೆ ಅಸ್ಟೆಂಟ್ ಡೈರೆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿ ಒಂದು ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂತ ಬಂದಾಗ ಯಾವ ಪ್ರೊಡ್ಯೂಸರ್ಗಳಿಗೂ ಹಾಗೆ ಹಿಂಗೆ ತೊಂದರೆ ಕೊಡದೆ ಅವನು ಸಹ ಒಂದು ಸ್ವಲ್ಪ ಜಮೀನು ಗಿಮೀನು ಮಾರ್ಕೊಂಡು ಸಿನಿಮಾ ಮಾಡಿದ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಅದ್ಭುತವಾದಂತ ಒಂದು ಯಶಸ್ಸನ್ನ ಕಾಣ್ತು ಆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಪಾಪ ಅವ್ನು ಎಷ್ಟು ಒದ್ದಾಡಿದ್ದಾನೆ ಅದು ನನಗೆ ಗೊತ್ತು ಕಷ್ಟ ಬಟ್ ಇವತ್ತು ಒಂದು ಸೂಪರ್ ಸ್ಟಾರ್ ಡೈರೆಕ್ಟರ್ ಒಂದು ಸಾಲಲ್ಲಿ ಅವ್ನು ನಿಂತಿದ್ದಾನೆ ಹೆಸರು ಮಾತ್ರ ಇನ್ನೂ ಸಿಂಪಲ್ ಅಂತಾನೆ ಇಟ್ಕೊಂಡಿದ್ದಾನೆ ಅಷ್ಟೇ ಸಿಂಪಲ್ ಆಗೇ ಆ್ಯಂಡ್ ಅಂಡ್ ನಮ್ಮ ಪುಷ್ಕರ್ ಮಲ್ಲಿಕಾರ್ಜುನ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇಡೀ ಚಿತ್ರರಂಗ ತಿರುಗಿ ನೋಡುವಂತ ಅದ್ಭುತವಾದಂತ ಸಿನಿಮಾಗಳನ್ನ ಕೊಟ್ಟವರು ಈ ಸಿನಿಮಾನು ಸಹ